Hi friends, welcome back to my channel. ಸ್ನೇಹಿತರೆ, ದಿನನಿತ್ಯ ಎಲ್ಲರ ಮನೆಯಲ್ಲಿ ಈರುಳ್ಳಿಯನ್ನು ಬಳಸೇ ಬಳಸ್ತೇವೆ. ಸ್ನೇಹಿತರೆ, ನಿಮ್ಗೆ ಗೊತ್ತಾ, ಈರುಳ್ಳಿ ಸಿಪ್ಪೆಯನ್ನು ನಾವು ಬಿಸಾಡುವುದರ ಬದಲು, ಕಸಕ್ಕೆ ಹಾಕುವ ಬದಲು ಎಷ್ಟೊಂದು ಅದ್ಭುತವಾದಂತಹ ಶಕ್ತಿ ಈ ಸಿಪ್ಪೆಯಲ್ಲಿದೆ ಅಂತ. ಈ ಸಿಪ್ಪೆಗಳನ್ನು ಬಳಸೋದ್ರಿಂದ ನೀವು ಹಾಕ್ಕೊಂಡಿರುವಂತಹ ಕನ್ನಡಕವನ್ನು ಕಿತ್ತು ಬಿಸಾಡ್ಬೋದು. ಅಂತಹ ಶಕ್ತಿ ಈ ಸಿಪ್ಪೆಯಲ್ಲಿ ಅಡಕವಾಗಿರುತ್ತೆ. ನಿದ್ರಾಹೀನತೆ, ಆಂಗ್ಸೈಟಿ, ಡಿಪ್ರೆಷನ್ನು, ಬಿ ಪಿ ಪೇಷಂಟ್ಸ್ಗಂತೂ ಇದೊಂದು ಒಳ್ಳೆಯ ಮೆಡಿಸಿನ್ ಅಂತ ಹೇಳ್ಬೋದು. ಇನ್ನು ಅನೇಕ ರೋಗದಲ್ಲಿ ಈ ಈರುಳ್ಳಿಯ ಸಿಪ್ಪೆಯನ್ನು ನಾವು ಬಳಸ್ಕೊಳ್ಬಹುದು. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಈರುಳ್ಳಿಯ ಸಿಪ್ಪೆಯನ್ನು ಹೇಗೆ ಬಳಸಿದರೆ ನಮಗೆ ಯಾವ ಬೆನಿಫಿಟ್ಸ್ ಸಿಗುತ್ತೆ, ಯಾವ ರೋಗದಲ್ಲಿ ನಮಗೆ ಇದರಿಂದ ಬೆನಿಫಿಟ್ಸ್ ಆಗುತ್ತೆ ಎಂಬುದನ್ನು ಡೀಟೇಲಾಗಿ ತಿಳ್ಕೊಳ್ಳೋಣ. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಹೇಗೋ ಅಡುಗೆ ಮಾಡಲಿಕ್ಕೆ ಈರುಳ್ಳಿಯನ್ನು ಕಟ್ ಮಾಡೇ ಮಾಡ್ತೀರಾ ನೀವು ಅಲ್ವಾ? ಆದರೆ ಸಿಪ್ಪೆಯನ್ನು ಕಸಕ್ಕೆ ಬಿಸಾಡೋದ್ರ ಬದಲು ಒಂದಿಷ್ಟು ಸಿಪ್ಪೆಗಳನ್ನು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಸೊ ಇದನ್ನು ನೀವು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಕ್ಲೀನ್ ಮಾಡಬೇಕಾಗತ್ತೆ. ಅದು ಅದಕ್ಕೆ ನೀರಲ್ಲಿ ಸ್ವಲ್ಪ ಅಡುಗೆ ಸೋಡಾ ಹಾಗೂ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆ ಸಿಪ್ಪೆಗಳನ್ನು ಇದರಲ್ಲಿ ಹಾಕಿಬಿಟ್ಟು ವಾಶ್ ಮಾಡ್ಕೊಳ್ಳಿ. ನಂತರ ಸ್ವಚ್ಛವಾದಂತಹ ನೀರಿನಿಂದ ಎರಡು ಮೂರು ಸಾರಿ ವಾಶ್ ಮಾಡಿಕೊಂಡು ಸಿಪ್ಪೆಗಳನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ನಂತರ ಒಂದು ಪಾತ್ರೆಯಲ್ಲಿ ಒಂದು ಲೋಟದಷ್ಟು ನೀರನ್ನು ಹಾಕಿಬಿಟ್ಟು ಸಿಪ್ಪೆಯನ್ನು ಹಾಕಿ ಚೆನ್ನಾಗಿ ಈ ನೀರನ್ನು ನೀವು ಕುದಿಸ್ಕೋಬೇಕಾಗತ್ತೆ. ಚೆನ್ನಾಗಿ ನೀರು ಕುದ್ದ ನಂತರ ಇದನ್ನು ಸೋಸ್ಕೊಂಡು ಲೋಟಕ್ಕೆ ಹಾಕ್ಕೊಳ್ಳಿ. ಸೊ ಈ ರೀತಿ ನೀವು ಟೀ ಮಾಡಬೇಕಾಗತ್ತೆ. ನಿಮಗೆ ಸ್ವೀಟ್ಗೋಸ್ಕರ ನೀವು ಬೆಲ್ಲನಾದರೂ ಸೇರಿಸ್ಕೋಬಹುದು, ಸಕ್ಕರೆನಾದರೂ ಸೇರಿಸ್ಕೋಬಹುದು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಟೀಯನ್ನು ನೀವು ಡೈಲಿ ಕುಡಿಯೋದ್ರಿಂದ ಇದು ನಿಮ್ಮ ನಿದ್ರಾಹೀನತೆಯ ಸಮಸ್ಯೆಯನ್ನು ದೂರಪಡಿಸುತ್ತೆ. ಯಾರಿಗೆಲ್ಲ ನಿದ್ದೆ ಸರಿಯಾಗಿ ಬರೋದಿಲ್ವೋ ಅಂಥವರು ಈ ರೀತಿ ಈರುಳ್ಳಿಯ ಟೀ ಮಾಡಿಕೊಂಡು ಕುಡಿಯೋದ್ರಿಂದ ಚೆನ್ನಾಗಿ ನಿದ್ದೆ ಬರುತ್ತೆ. ಮತ್ತು ತುಂಬ ಜನರಿಗೆ ಟೆನ್ಷನ್, ಎಂಗ್ಸೈಟಿ ಎಲ್ಲ ಆಗ್ತಾ ಇರತ್ತೆ, ಡಿಪ್ರೆಷನ್ಗೆ ಹೋಗ್ತಾ ಇರ್ತಾರೆ. ಅಂಥವರು ಸಹ ಈ ಟೀಯನ್ನು ಕುಡಿಯೋದ್ರಿಂದ ನಿಮಗೆ ನಿಮಗೆ ರಿಲೀಫ್ ಸಿಗತ್ತೆ. ಮತ್ತು ರಕ್ತದ ಒತ್ತಡವನ್ನು ಕಂಟ್ರೋಲ್ ಮಾಡುತ್ತೆ. ಚಿಕ್ಕ ಚಿಕ್ಕ ಮಕ್ಕಳು ಕನ್ನಡಕ ಹಾಕೊಂಡೆಲ್ಲ ಓಡಾಡ್ತಾ ಇರ್ತಾರೆ ಅಲ್ವಾ? ಅಂತಹ ಮಕ್ಕಳ ಕನ್ನಡಕವನ್ನು ಕೂಡ ತೆಗಿಬೋದು ಈ ಟೀಯನ್ನು ಕುಡಿಸ್ಬಿಟ್ಟು. ಒಂದು ಆರು ತಿಂಗಳವರೆಗೆ ಈ ಟೀಯನ್ನು ಮಕ್ಕಳಿಗೆ ಡೈಲಿ ಮಾಡಿ ಕುಡಿಯೋದ್ರಿಂದ ಅವರ ಕನ್ನಡಕ ಹೋಗತ್ತೆ ಹಾಗೂ ಕಣ್ಣಿನ ದೃಷ್ಟಿ ಇಂಪ್ರೂವ್ ಆಗತ್ತೆ, ಹೆಚ್ಚಾಗತ್ತೆ. ಈ ರೀತಿ ಟೀ ಮಾಡಿ ಕುಡಿಯೋದ್ರಿಂದ ನಿಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಅದ್ರ ಬದಲು ನಿಮಗೆ ಲಾಭನೇ ಹೆಚ್ಚಾಗತ್ತೆ. ಯಾಕಂದರೆ ಇದರಲ್ಲಿ ಆ್ಯಂಟಿಬ್ಯಾಕ್ಟೀರಿಯಲ್ ಗುಣ ಇರೋದ್ರಿಂದ ನಿಮ್ಮ ದೇಹದಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನು, ವೈರಸನ್ನು ಕೊಲ್ಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ ಹಾಗೂ ನಿಮ್ಮ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ ಈ ರೀತಿಯ ಟೀ ನಿಮಗೆ ಬಹಳ ಒಳ್ಳೆಯದು. ಅದಲ್ಲದೆ ಈ ರೀತಿ ಟೀ ಮಾಡಿಕೊಂಡು ನೀವು ದಿನದ ಯಾವುದೇ ಟೈಮಲ್ಲೂ ಕೂಡ ಕುಡಿಬಹುದು. ಇನ್ನು ಈ ಸಿಪ್ಪೆಯಿಂದ ಏನೆಲ್ಲ ಮಾಡ್ಬೋದು ಅಂತಂದರೆ, ಒಂದು ಲೋಟದಷ್ಟು ನೀರಿಗೆ ಈ ಸಿಪ್ಪೆಯನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಅದ್ರ ಜೊತೆಗೆ ಎರಡು ಕಾಳು ಮೆಣಸನ್ನು ಹಾಕ್ಕೊಳ್ಳಿ. ಚಿಟಿಕೆ ಅರಿಶಿಣವನ್ನು ಕೂಡ ಸೇರಿಸ್ಕೊಂಡು ಕಷಾಯವನ್ನು ತಯಾರಿಸ್ಕೊಳ್ಳಿ. ಕಷಾಯ ಚೆನ್ನಾಗಿ ಕುದ್ದ ನಂತರ ಇದನ್ನು ಸೋಸ್ಕೊಂಡು ಒಂದು ಲೋಟಕ್ಕೆ ಹಾಕ್ಕೊಳ್ಳಿ. ಇದಕ್ಕೆ ಕುದಿಸಿ ಆರಿಸಿದಂತಹ ಹಾಲನ್ನು ಕೂಡ ಸೇರಿಸ್ಕೋಬಹುದು. ಬೇಕಿದ್ರೆ ಹಾಲು ಸೇರಿಸ್ಕೊಳ್ಳಿ, ಇಲ್ಲಾಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು.
ಸೊ ಇದರ ಜೊತೆಗೆ ನೀವು ಸ್ವೀಟ್ಗೋಸ್ಕರ ಬೆಲ್ಲನೋ ಅಥವಾ ಸಕ್ಕರೆನೋ ಬೇಕಾದರೆ ಹಾಕ್ಕೊಳ್ಬೋದು. ಈ ರೀತಿ ನೀವು ಕಷಾಯ ಅಥವಾ ಟೀ ಮಾಡಿ ಕುಡಿಯೋದ್ರಿಂದ ನಿಮಗೆ ಆಗಿರುವಂತಹ ನೆಗಡಿ, ಶೀತ ಹಾಗೂ ಗಂಟಲು ನೋವನ್ನು ಗುಣಪಡಿಸಲಿಕ್ಕೆ ಬಹಳ ಒಳ್ಳೆಯದು. ಅದಲ್ಲದೆ ನೋಸ್ ಬ್ಲಾಕ್ ಆಗಿರುತ್ತೆ, ಮೂಗು ಬ್ಲಾಕ್ ಆಗಿರುತ್ತೆ, ಆ ಬ್ಲಾಕೇಜನ್ನೆಲ್ಲ ತೆಗೆದು ಮೂಗನ್ನು ಕ್ಲಿಯರ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೂ ಗಂಟಲಿನಲ್ಲಿ ನೋವು ತುಂಬ ಜಾಸ್ತಿ ಇದ್ದರೂ ಕೂಡ ಆ ನೋವನ್ನು ಕಡಿಮೆ ಮಾಡಲಿಕ್ಕೆ ಈ ಟೀ ನಿಮಗೆ ಬಹಳ ಒಳ್ಳೆಯದು. ಅದಲ್ಲದೆ ಇದನ್ನು ನೀವು ಎರಡು ಮೂರು ಸರಿ ಕುಡಿಯೋದ್ರಿಂದಲೂ ಕೂಡ ನಿಮ್ಮ ನೆಗಡಿ, ಶೀತ ಎಲ್ಲ ಗುಣ ಆಗುತ್ತೆ ಹಾಗೂ ಗಂಟಲು ನೋವಿನಲ್ಲಿ ನಿಮಗೆ ಒಳ್ಳೆಯ ರಿಲೀಫ್ ಸಿಗುತ್ತೆ. ಮತ್ತು ಮಧುಮೇಹಿಗಳಿಗೆ ಈರುಳ್ಳಿಯ ಟೀ ಬಹಳ ಒಳ್ಳೆಯದು. ಸೊ ಏನು ಮಾಡೋದು ಬೇಡ, ಜಸ್ಟ್ ನೀವು ಈರುಳ್ಳಿ ಸಿಪ್ಪೆಯನ್ನು ನೀರಲ್ಲಿ ಹಾಕಿ ಕುದಿಸಿ ಟೀ ಮಾಡಿಕೊಂಡು ಕುಡಿಯೋದ್ರಿಂದ ಶುಗರ್ ಏನಿರುತ್ತೆ ಅದು ಕಂಟ್ರೋಲ್ ಆಗ್ತಾ ಬರುತ್ತೆ, ಸಕ್ಕರೆಯ ಅಂಶ ಕಡಿಮೆ ಆಗ್ತಾ ಬರುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಸಿಗುವಂತಹ ಈ ಈರುಳ್ಳಿಯ ಸಿಪ್ಪೆಯನ್ನು ನೀವು ಇನ್ಯಾಕೆ ಕಸಕ್ಕೆ ಬಿಸಾಡಬೇಕು? ಇದನ್ನು ಕಲೆಕ್ಟ್ ಮಾಡಿಕೊಂಡು ಡೈಲಿ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ಕೊಳ್ಳಿ. ಸ್ನೇಹಿತರೆ, ಇವತ್ತಿನ ಈ ಯೂಸ್ಫುಲ್ ಆಗಿರುವಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.